ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ SHAMSHEER BUDOLI. ಸದ್ಯ ಜಿ ಎಸ್ ಟಿ ತೆರಿಗೆ ಸಂಗ್ರಹದ ವಿಚಾರ ದೇಶದಲ್ಲಿ ಒಂದು ರೀತಿಯ ಚರ್ಚೆಯನ್ನು ಸೃಷ್ಟಿ ಮಾಡಿದೆ. ಏಪ್ರಿಲ್ ತಿಂಗಳಲ್ಲಿ ಎರಡು ಪಾಯಿಂಟ್ ಹತ್ತು ಲಕ್ಷ ಕೋಟಿ ಜಿ ಎಸ್ ಟಿ ತೆರಿಗೆ ಸಂಗ್ರಹವಾಗಿದೆ ಅಂತ ಕೇಂದ್ರ ಹಣಕಾಸು ಸಚಿವಾಲಯ ಮಾಹಿತಿಯನ್ನು ಬಿಡುಗಡೆಯನ್ನು ಇವತ್ತು ಮಾಡಿರುವಂಥದ್ದು. ಜಿ ಎಸ್ ಟಿ ಸಂಗ್ರಹ ಇದೇ ಮೊದಲ ಬಾರಿಗೆ ಎರಡು ಲಕ್ಷ ಕೋಟಿ ರೂಪಾಯಿ ಮೈಲುಗಲ್ಲು ಮುಟ್ಟಿ ಸಾರ್ವಕಾಲಿಕವಾದಂತಹ ಒಂದು ದಾಖಲೆಯನ್ನು ಬರೆದಿದೆ. ಆರ್ಥಿಕ ಬೆಳವಣಿಗೆ ಮತ್ತು ಆಡಳಿತ ಕ್ಷಮತೆ ಹೆಚ್ಚಾಗಿರುವುದಕ್ಕೆ ಇಷ್ಟೊಂದು ತೆರಿಗೆ ಸಂಗ್ರಹ ಏರಿಕೆಯು ಕನ್ನಡಿ ಹಿಡಿದಿದೆ ಅಂತ ಹೇಳ್ಬೋದು. ಈ ಕುರಿತು ಮಾಧ್ಯಮಗಳಲ್ಲಿ ಹಲವಾರು ಸುದ್ದಿ ಪ್ರಕಟ ಆಗಿದೆ. ಹರಿಯಾಣ ಮತ್ತು ಉತ್ತರ ಪ್ರದೇಶ ರಾಜ್ಯಗಳು ಮೊದಲ ಬಾರಿಗೆ ಒಂದು ತಿಂಗಳ ತೆರಿಗೆ ಸಂಗ್ರಹ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮೈಲಿಗಲ್ಲು ಮುಟ್ಟಿರುವಂಥದ್ದು. ಇನ್ನು ನಮ್ಮ ಕರ್ನಾಟಕದ ತೆರಿಗೆ ಸಂಗ್ರಹ ಕೂಡ ಹದಿನೈದು ಸಾವಿರ ಕೋಟಿ ರೂಪಾಯಿ ಗಡಿಯನ್ನು ದಾಟಿ ಹೋಗಿದೆ. ಆರು ರಾಜ್ಯಗಳು ತಲಾ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಮಾಡಿರುವುದು ಇದೇ ಮೊದಲು ಎಂಬ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಉತ್ತರ ಪ್ರದೇಶದ ಜಿ ಎಸ್ ಟಿ ಸಂಗ್ರಹ ತಮಿಳುನಾಡಿಗಿಂತಲೂ ಹೆಚ್ಚಿರುವಂಥದ್ದು. ಅಂದರೆ ನಾವು ಸಿ ಜಿ ಎಸ್ ಟಿಯನ್ನು ನೋಡಿದಾಗ ನಲವತ್ತ ಮೂರು ಸಾವಿರದ ಎಂಟುನೂರ ನಲವತ್ತಾರು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಇನ್ನು S G S G S T ಐವತ್ತ ಮೂರು ಸಾವಿರದ ಐನೂರ ಮೂವತ್ತೆಂಟು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಇನ್ನು I G S T ತೊಂಬತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತ ಮೂರು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಇನ್ನು ಸೆಸ್ ಅನ್ನು ನೋಡಿದಾಗ ಹದಿಮೂರು ಸಾವಿರದ ಇನ್ನೂರ ಅರವತ್ತು ಕೋಟಿ ರೂಪಾಯಿ ಸಂಗ್ರಹ ಆಗಿರುವಂಥದ್ದು. ಇನ್ನು ಈ ಸಿ ಜಿ ಎಸ್ ಟಿ ಎಂಬುದು ಕೇಂದ್ರಕ್ಕೆ ಸಂದಾಯ ಆಗುವಂತಹ ಒಂದು ತೆರಿಗೆಯ ಪಾಲಾಗಿದೆ. ಎಸ್ ಜಿ ಎಸ್ ಟಿ ಎಂಬುದು ರಾಜ್ಯ ಸರ್ಕಾರಗಳಿಗೆ ಹೋಗುವಂಥದ್ದು. I G S T ಎಂಬುದು ಒಂದು ರಾಜ್ಯದಲ್ಲಿರುವಂತಹ ಸಂಸ್ಥೆ ಬೇರೆ ರಾಜ್ಯದ ಇನ್ನೊಂದು ಸಂಸ್ಥೆ ಜೊತೆ ವ್ಯವಹಾರ ಮಾಡುವಾಗ ನೀಡುವಂತಹ ತೆರಿಗೆ ಆಗಿರುತ್ತೆ. ಈ I G G ಏನು I G S ಟಿಯ ಹಣದಲ್ಲಿ ಕೇಂದ್ರ ಮತ್ತು ಸಂಬಂಧಿತ ರಾಜ್ಯ ಸರ್ಕಾರಗಳು ಪಾಲು ಪಡೆಯುತ್ತೆ. ಐ ಏನು ನಮ್ಮ ಇನ್ನು ಕಳೆದ ಏಪ್ರಿಲ್ ತಿಂಗಳಲ್ಲಿ I G S T ಸಂಗ್ರಹ ಆಗಿರೋದು ತೊಂಬತ್ತ ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತ ಮೂರು ಕೋಟಿ ರೂಪಾಯಿ. ಇದರಲ್ಲಿ ಸಿ ಜಿ ಎಸ್ ಟಿ ಖಾತೆಗೆ ಐವತ್ತು ಸಾವಿರದ ಮುನ್ನೂರ ಏಳು ಕೋಟಿ ರೂಪಾಯಿ ಹಂಚಲಾಗಿದೆ. ಇನ್ನು ಎಸ್ ಜಿ ಎಸ್ ಟಿ ಖಾತೆಗೆ ನಲವತ್ತೊಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಡಲಾಗಿದೆ. ಇನ್ನು ಅಂತಿಮವಾಗಿ ಸಿ ಜಿ ಎಸ್ ಟಿ ಮೊತ್ತ ತೊಂಬತ್ನಾಲ್ಕು ಸಾವಿರದ ನೂರ ಐವತ್ತ್ ಮೂರು ಕೋಟಿ ರೂಪಾಯಿ ಆಗಿರುವಂಥದ್ದು. ಇನ್ನು ಎಸ್ ಜಿ ಎಸ್ ಟಿ ಮೊತ್ತ ತೊಂಬತ್ತೈದು ಸಾವಿರದ ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಆಗಿದೆ. ಏಪ್ರಿಲ್ ತಿಂಗಳಲ್ಲಿ ಹೆಚ್ಚು ಜಿ ಎಸ್ ಟಿ ಸಂಗ್ರಹ ಮಾಡಿರುವಂತಹ ರಾಜ್ಯಗಳು ಯಾವುದು ಅಂತ ನಾವು ನೋಡೋದಾದರೆ ಮಹಾರಾಷ್ಟ್ರ ಮೂವತ್ತೇಳು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ನೀಡಿ ಹೆಚ್ಚು ಜಿ ಎಸ್ ಟಿ ನೀಡಿರುವಂಥದ್ದು. ಇಲ್ಲಿ ಹೆಚ್ಚು ಜಿ ಎಸ್ ಟಿ ಸಂಗ್ರಹ ಆಗಿರುವಂಥದ್ದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಗುಜರಾತ್ನಲ್ಲಿ ಹದಿಮೂರು ಸಾವಿರದ ಮುನ್ನೂರ ಒಂದು ಕೋಟಿ ರೂಪಾಯಿ ಜಿ ಎಸ್ ಟಿ ಸಂಗ್ರಹ ಆಗಿದೆ. ಉತ್ತರ ಪ್ರದೇಶದಲ್ಲಿ ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಜಿ ಎಸ್ ಟಿ ಸಂಗ್ರಹ ಆಗಿದೆ. ತಮಿಳುನಾಡಿನಲ್ಲಿ ಹನ್ನೆರಡು ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿ, ಇನ್ನು ಹರಿಯಾಣದಲ್ಲಿ ಹನ್ನೆರಡು ಸಾವಿರದ ನೂರ ಅರವತ್ತೆಂಟು ಕೋಟಿ ರೂಪಾಯಿ, ಪಶ್ಚಿಮ ಬಂಗಾಳದಲ್ಲಿ ಏಳು ಸಾವಿರದ ಇನ್ನೂರ ತೊಂಬತ್ತ್ಮೂರು ಕೋಟಿ ರೂಪಾಯಿ, ಇನ್ನು ತೆಲಂಗಾಣದಲ್ಲಿ ಆರು ಸಾವಿರದ ಇನ್ನೂರ ಮೂವತ್ತಾರು ಕೋಟಿ ರೂಪಾಯಿ ಹಾಗೂ ಒಡಿಶಾದಲ್ಲಿ ಐದು ಸಾವಿರದ ಒಂಬೈನೂರ ಎರಡು ಕೋಟಿ ರೂಪಾಯಿ ಹಾಗೂ ರಾಜಸ್ಥಾನದಲ್ಲಿ ಐದು ಸಾವಿರದ ಐನೂರ ಐವತ್ತೆಂಟು ಕೋಟಿ ರೂಪಾಯಿ ಜಿ ಎಸ್ ಟಿ ಸಂಗ್ರಹ ಆಗಿರುವಂಥದ್ದು. ಹೀಗಾಗಿ ಅತಿ ಹೆಚ್ಚಿನ ಜಿ ಎಸ್ ಟಿ ಸಂಗ್ರಹ ಈ ಸಲ ಆಗಿರುವಂಥದ್ದು ಬಹಳಷ್ಟು ಚರ್ಚೆಗೆ, ಬಹಳಷ್ಟು ಮತ್ತಷ್ಟು ವಿಚಾರ ವಿನಿಮಯಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಸದ್ಯಕ್ಕೆ ನಾನು ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಾನು ನಿಮಗೆ ನಿಮಗೆಲ್ಲರಿಗೂ ವಿಡಿಯೋ ನೋಡಿದವರಿಗೂ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಕೊನೆಯದಾಗಿ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಫಾಲೋ ಮಾಡಿ. Thank you.